ಗದಗ ಜಿಲ್ಲೆ ಕಪ್ಪತಗುಡ್ಡದ 80,000 ಎಕರೆ ಅರಣ್ಯ ಪ್ರದೇಶವನ್ನು ಸಂರಕ್ಷಿತ ಜೀವ ವೈವಿಧ್ಯತಾ ತಾಣವನ್ನಾಗಿ ವಿಸ್ತರಿಸುವುದು ಮತ್ತು ಅದರ ಪರಿಧಿಯ 10 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಗಣಿಗಾರಿಕೆ ಕೈಗೊಳ್ಳದಂತೆ ಸರ್ಕಾರ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಗದಗದ ಕಪ್ಪತಗುಡ್ಡದ ಶ್ರೀ ನಂದಿವೇರಿ ಸಂಸ್ಥಾನ ಮಠದ ಶ್ರೀ ಶಿವಕುಮಾರ ಸ್ವಾಮೀಜಿ ನೇತೃತ್ವದ ನಿಯೋಗ ಬೆಳಗಾವಿ ಪ್ರಾದೇಶಿಕ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದರು.
ಕಪ್ಪತಗುಡ್ಡ ಕರ್ನಾಟಕದ ಸುಪ್ರಸಿದ್ಧ ಘಟ್ಟ ಪ್ರದೇಶ. 70ಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡ್ಬೇಕಂತ ಕರ್ನಾಟಕದಲ್ಲಿ ಮನೆ ಮಾತು. ಅಂಥ ಕಪ್ಪತಗುಡ್ಡದಲ್ಲಿ ಬಂಗಾರ, ಕಬ್ಬಿಣ ಮುಂತಾದ ಮೂಲ ಧಾತುಗಳ ಜೊತೆಗೆ ಜೀವವೈವಿಧ್ಯತೆಗೆ ಹೆಸರಾಗಿರುವಂಥದ್ದು ನಮ್ಮ ಕಪ್ಪತಗುಡ್ಡ. ಕಪ್ಪತಗುಡ್ಡವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕಾದಂಥದ್ದು ಸರ್ಕಾರಗಳ ಕರ್ತವ್ಯ. ಹಾಗಾಗಿ ಕಪ್ಪತಗುಡ್ಡ ಉಳಿಬೇಕಾಗ್ಯದ, ಕಪ್ಪತಗುಡ್ಡ ಬೆಳಿಬೇಕಾಗ್ಯದ. ಆ ಕಪ್ಪತಗುಡ್ಡದ ಕಾರಣದಿಂದ ಕರ್ನಾಟಕದ 15 ಜಿಲ್ಲೆಗಳಿಗೆ ಮಳೆ ಬೆಳೆ ಆಗ್ತದೆ. ಆ 15 ಜಿಲ್ಲೆಗಳಿಗೆ ತಾಯಿ ಸ್ವರೂಪದಲ್ಲಿರುವಂಥ, ಮಾತೃ ಸ್ವರೂಪದಲ್ಲಿರುವಂಥ ನಮ್ಮ ಕಪ್ಪತಗುಡ್ಡವನ್ನು ಇಡೀ ಕರ್ನಾಟಕದ 7 ಕೋಟಿ ಜನ ಭಾವಬಂಧದ ಬೆಸುಗೆಯ ಮೂಲಕವಾಗಿ ಕಪ್ಪತಗುಡ್ಡವನ್ನು ಪ್ರೀತಿಸ್ತಾ ಇದ್ದಾರೆ. ಅಂತಹ ಕಪ್ಪತಗುಡ್ಡವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಲಿಕ್ಕೆ ನಮ್ಮ ಜನ ಕಾಯ್ತಾ ಇದ್ದಾರೆ. ಸರ್ಕಾರಗಳು ಕಪ್ಪತಗುಡ್ಡದಲ್ಲಿರುವಂಥ ಔಷಧೀಯ ಸಸ್ಯಗಳ ಸಂಬೋಧನೆ, ಸಂರಕ್ಷಣೆ, ಸಂವರ್ಧನೆ ಮತ್ತು ಸಂಶೋಧನೆ ಮೂಲಕವಾಗಿ ಕಪ್ಪತಗುಡ್ಡವನ್ನು ಮುಂದಿನ ಜನಾಂಗಕ್ಕೆ ಕೊಡುಗೆಯಾಗಿ ಕೊಡುವಂಥದ್ದು ನಮ್ಮ ಸರ್ಕಾರಗಳ ನೈತಿಕ ಕರ್ತವ್ಯ. ಅದನ್ನು ಬಿಟ್ಟು ಕಪ್ಪತಗುಡ್ಡದಲ್ಲಿ ಮತ್ತೆ ಗಣಿಗಾರಿಕೆ ಮಾಡಲಿಕ್ಕೆ ತಂತ್ರ ಕುತಂತ್ರಗಳು ನಡೀತಾ ಇದ್ದಾವೆ ಅನ್ನುವಂತಹ ಸಂಗತಿ ನಮಗೆ ಮನವರಿಕೆ ಆಗಿದೆ. ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯೊಳಗೆ ಒಂದು ಕಮಿಟಿ ಮಾಡಿ ಸರ್ಕಾರ ಕಪ್ಪತಗುಡ್ಡದಲ್ಲಿ ಮತ್ತೆ ಗಣಿಗಾರಿಕೆ ಮಾಡಲಿಕ್ಕೆ ಹೊಂಚಾಗ್ತಾ ಇದೆ ಅನ್ನುವಂಥದ್ದು ಕೂಡ ನಮ್ಮ ಗಮನದಲ್ಲಿದೆ. ಅದು ಆಗಬಾರ್ದು. ಯಾವುದೇ ಕಾರಣಕ್ಕೂ ಕಪ್ಪತಗುಡ್ಡ ಕರ್ನಾಟಕದ ಆಸ್ತಿ, ಅದು ಮುಂದಿನ ತಲೆಮಾರಿನ ಆಸ್ತಿ. ಕಪ್ಪತಗುಡ್ಡದ ಒಂದು ಭವಿಷ್ಯ ಮಣ್ಣು ಕೂಡ ಅತ್ಯಂತ ಅಮೂಲ್ಯವಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಕಪ್ಪತಗುಡ್ಡದಲ್ಲಿ ಯಾವುದೇ ತೆರನಾದ ಗಣಿಗಾರಿಕೆ ನಡಿಬಾರ್ದು ಅನ್ನುವಂಥದ್ದು ಸಮಸ್ತ 7 ಕೋಟಿ ಕನ್ನಡಿಗರ ಒಕ್ಕೂರಿನ ಧ್ವನಿ ಇದೆ. ಆ ಮೂಲಕವಾಗಿ ನಾವು ಇವತ್ತು ಸಾಂಕೇತಿಕವಾಗಿ ನಮ್ಮ ಪ್ರಾದೇಶಿಕ ಆಯುಕ್ತರಿಗೆ ಎಲ್ಲ ಭಕ್ತರ ಪರವಾಗಿ, ಕಪ್ಪತಗುಡ್ಡದ ಪರಿಸರಾಸಕ್ತರ ಪರವಾಗಿ, ಕರ್ನಾಟಕದ 7 ಕೋಟಿ ಕನ್ನಡಿಗರ ಪರವಾಗಿ ಇವತ್ತು ನಾವು ಪ್ರತಿಭಟನೆಯನ್ನು, ಆ ಪ್ರತಿಭಟನೆ ರೂಪದಲ್ಲಿ ಒಂದು ಮನವಿಯನ್ನು ಆಯುಕ್ತರಿಗೆ ಸಲ್ಲಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆ ನಡೀಬಾರ್ದು.
ಈಗ ಏನಾದರೂ ನಡೀತಾ ಇದೆ?
ಈಗ ಯಾವುದೂ ಇಲ್ಲ, ಬಟ್ ಕಮಿಟಿ ಮಾಡುವ ಅಗತ್ಯ ಏನಿತ್ತು? ಕಮಿಟಿ ಮಾಡಿ ಕಮಿಟಿ ರಿಪೋರ್ಟ್ ಕೇಳುವ ಅಗತ್ಯ ಏನಿತ್ತು? ಈಗಾಗಲೇ ನಾವು 2009 ಮತ್ತು 2014, 2019ರಲ್ಲಿ ಹೋರಾಟ ಮಾಡಿ ಕಪ್ಪತಗುಡ್ಡ ಕಾಪಾಡಿಕೊಂಡದ. 80,000 ಎಕರೆ ಇದೆ ಕಪ್ಪತಗುಡ್ಡ. ಕಪ್ಪತಗುಡ್ಡ 80,000 ಎಕರೆ ಇದೆ. 80,000 ಎಕರೆ ಇರುವಂಥ ಕಪ್ಪತಗುಡ್ಡದ ಕಾರಣದಿಂದ ನಮ್ಮ ಗದಗ ಜಿಲ್ಲೆ ಶುದ್ಧ ಹವೆಯಲ್ಲಿ ಇಡೀ ದೇಶದಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಆನಂತರ 15 ಜಿಲ್ಲೆಗಳಿಗೆ, ಉತ್ತರ ಕರ್ನಾಟಕದ 15 ಜಿಲ್ಲೆಗಳಿಗೆ ಮಳೆ ಬೆಳೆ ತರುವಂಥದ್ದು ಮಾತೃ ಸ್ವರೂಪದಲ್ಲಿರುವಂಥದ್ದು ನಮ್ಮ ಕಪ್ಪತಗುಡ್ಡ. ಹಾಗಾಗಿ ಮತ್ತೆ ಅಲ್ಲಿ ಗಣಿಗಾರಿಕೆ ಆರಂಭ ಆಗ್ತಾವೆ ಅನ್ನುವಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ ನಮಗೆ. ಹಾಗಾಗಿ ನಾವು ಇವತ್ತು ಎಲ್ಲ ನಮ್ಮ ಭಕ್ತರ ಜೊತೆಗೆ ಸಂಘಟನಾತ್ಮಕವಾಗಿ ನಾವು ಹೋರಾಟ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ ಮತ್ತು ಕಪ್ಪತಗುಡ್ಡ ಕಾಪಾಡಿಕೊಳ್ಳಿಕ್ಕೆ ನಾವು ಬದ್ಧರಾಗಿದ್ದೇವೆ. ಯಾವುದೇ ಕಾರಣಕ್ಕೂ ಕಪ್ಪತಗುಡ್ಡದಲ್ಲಿ ಮೈನಿಂಗು ನಡಿಬಾರ್ದು, ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆ ಆರಂಭ ಆಗಬಾರ್ದು.
ಏನು ವಿಶೇಷತೆ ಇದೆ ರೀ ಕಪ್ಪತಗುಡ್ಡದಲ್ಲಿ? ಯಾವ್ಯಾವ ಆಯುರ್ವೇದಿಕ್ ಬೆಳೆಗಳಿದೆ ಅಂತ?
ಕಪ್ಪತಗುಡ್ಡದ ಮಣ್ಣು ಬಹಳ ವಿಶೇಷ ಇದೆ. ಕಪ್ಪತಗುಡ್ಡದ ಸಸ್ಯ ವೈವಿಧ್ಯತೆ ಬಹಳ ವಿಶೇಷ ಇದೆ. ಮಣ್ಣು ಅಂದರೆ ಅದು ಮಣ್ಣಲ್ಲ, ಅದು ಬಂಗಾರ. ಬ್ರಿಟಿಷರು 1882ನೇ ಇಸ್ವಿಗನ ಕಪ್ಪತಗುಡ್ಡದಲ್ಲಿ ಬಂಗಾರದ ಅಂಥೇಳಿ ಅಸೆಸ್ಮೆಂಟ್ ಮಾಡಿ ಗೆಜೆಟ್ನಲ್ಲಿ ಪ್ರಕಟ ಮಾಡಿಟ್ಟು ಹೋಗಿದ್ದಾರೆ. ಅದನ್ನು ಇವತ್ತಿನ ಬಂಡವಾಳಶಾಹಿಗಳು ಹುಡುಕಿ ತೆಗೆದು ಕಪ್ಪತಗುಡ್ಡದಲ್ಲಿ ಚಿನ್ನದ ಗಣಿಗಾರಿಕೆ ಮಾಡಬೇಕು ಅನ್ನುವಂಥ ಒಂದು ಕುತಂತ್ರ ಮಾಡ್ತಾ ಇದ್ದಾರೆ. ದುರ್ದೈವದ ಸಂಗತಿ ಏನಂದ್ರೆ, ಆ ಚಿನ್ನದ ಗಣಿಗಾರಿಕೆ ಮಾಡೋರು ಭೂಮಿಯ ಕಪ್ಪತಗುಡ್ಡದ ಗರ್ಭದಲ್ಲಿ 50 ಫೂಟ್ ಬೋರ್ ಕೊರೆದು ಸೋಡಿಯಂ ಸೈನೈಡ್ ಅನ್ನುವಂಥ ಡೆಡ್ಲಿ ಪಾಯ್ಸನ್ ಹಾಕ್ತಾ ಇದ್ದಾರೆ. ಸೋಡಿಯಂ ಸೈನೈಡ್ ಅಂದ್ರೆ ಸುಮ್ಮನೆ ಚರ್ಮಕ್ಕೆ ಮುಟ್ಟಿದ್ರೆ ಸಾಕು ಮನುಷ್ಯ ಸತ್ತು ಹೋಗ್ತಾನೆ. ಅಂಥದ್ದನ್ನು ಕಪ್ಪತಗುಡ್ಡದ ಗರ್ಭದಲ್ಲಿ ಹಾಕಿದ್ರೆ ಜನ, ಜಂಗಲ್, ಜಾನುವಾರು, ಜಲ ಎಲ್ಲವೂ ವಿಷಮಯವಾಗತ್ತೆ. ದುರ್ದೈವದ ಸಂಗತಿ ಏನಂದ್ರೆ ಆ ವೇಸ್ಟು ಅದು ಹೋಗಿ ಮುಂದೆ ತುಂಗಭದ್ರಾ ನದಿಗೆ ಸೇರ್ತದೆ. ತುಂಗಭದ್ರಾ ನದಿಗೆ ಸೇರಿದ್ರೆ ಅಲ್ಲಿ ಲಕ್ಷಾಂತರ ಜನಗಳ ಜೀವಹರಣ ಆಗುತ್ತೆ. ಹಾಗಾಗಿ ಕಪ್ಪತಗುಡ್ಡದಲ್ಲಿ ಚಿನ್ನದ ಗಣಿಗಾರಿಕೆಯೂ ಸೇರಿದಂಗೆ ಯಾವುದೇ ರೀತಿಯ ಗಣಿಗಾರಿಕೆ ಆಗಬಾರ್ದು, ಗಣಿಗಾರಿಕೆ ನಡಿಬಾರ್ದು, ಗಣಿಗಾರಿಕೆಗೆ ಸರ್ಕಾರಗಳು ಆಸ್ಪದ ಕೊಡಬಾರ್ದು ಅಂತ ನಾನು ಈ ಮೂಲಕವಾಗಿ ಸರ್ಕಾರಕ್ಕೆ
ಸಿದ್ದರಾಮಯ್ಯಗೆ ಏನು ಹೇಳಕ್ ಬಯಸ್ತೀರಿ? ಸಿದ್ದರಾಮಯ್ಯ ಸರ್ಕಾರ ಈಗ ಕೊಡ್ತಾ ಇದೆಯಾ ಇದಕ್ಕೆ ಗಣಿಗಾರಿಕೆ ಅನುಮತಿ?
ಮುಂದೂಡಿದ್ದಾರೆ.
ಈಗ ಮುಂದೂಡಿದ್ದಾರೆ. ಮೊನ್ನೆ 28 ಪ್ರಸ್ತಾವನೆಗಳು ವನ್ಯಜೀವಿ ಮಂಡಳಿಯ ಮುಂದೆ, ಕರ್ನಾಟಕ ಸರ್ಕಾರದಲ್ಲಿ ಒಂದು ವನ್ಯಜೀವಿ ಮಂಡಳಿ ಇದೆ, ಅದಕ್ಕೆ ಮುಖ್ಯಮಂತ್ರಿ ಅಧ್ಯಕ್ಷರಿದ್ದಾರೆ. ಆ ವನ್ಯಜೀವಿ ಮಂಡಳಿ ಮುಂದೆ 24 ಮಂದಿ 28 ಪ್ರಸ್ತಾವನೆಗಳು ಬಂದಿದ್ದು, ಮತ್ತು ಕಪ್ಪತಗುಡ್ಡದಲ್ಲಿ ನಾವು ಗಣಿಗಾರಿಕೆ ಕೊಡ್ರಿ ಅಂಥೇಳಿ. ಆದರೆ ಸರ್ಕಾರಗಳು ಅವುಗಳನ್ನು ತಿರಸ್ಕಾರ ಮಾಡಬೇಕಾಗಿತ್ತು, ದೂರ ಸರಿಸಬೇಕಾಗಿತ್ತು. ಆದರೆ ಈಗ ಮುಂದೂಡಿದ್ದಾರೆ. ಮುಂದೂಡಿದ್ದಾರೆ ಅಂದರೆ ಇವತ್ತಿಲ್ಲ ನಾಳೆ ಇವರು ಪರ್ಮಿಷನ್ನು ಕೊಡ್ಬೋದಲ್ಲ ಅನ್ನುವಂಥ ಸಂಶಯ ನಮಗಿದೆ. ಆ ಸಂಶಯವನ್ನು ಸರ್ಕಾರಗಳು ನಿವಾರಣೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಕಪ್ಪತಗುಡ್ಡದಲ್ಲಿ ಮೈನಿಂಗ್ ನಡಿಲಿಕ್ಕೆ ನಾವು ಬಿಡೋದಿಲ್ಲ, ಮೈನಿಂಗ್ ನಡಿಬಾರ್ದು ಅನ್ನುವಂಥದ್ದು. ಇದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಮಠಾಧೀಶರ ಒಂದು ಬೆಂಬಲ ಇದೆ. ನಮ್ಮ ಮಠಾಧೀಶರು, ನಮ್ಮ ಭಕ್ತರು, ಕಪ್ಪತಗುಡ್ಡದ ಪರಿಸರ ಆಸಕ್ತರೆಲ್ಲರೂ ಸೇರಿಕೊಂಡು ನಾವು ಕಪ್ಪತಗುಡ್ಡವನ್ನು ಉಳಿಸಿಕೊಳ್ಳಿಕ್ಕೆ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಓಕೆ ರೀ.
ತಮ್ಮ ಹೆಸರು ಹೇಳ್ಬಿಡ್ರಿ ಸರ್.
ಶಿವಕುಮಾರ ಸ್ವಾಮೀಜಿಯವರು.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಶಿವಕುಮಾರ್ ಸ್ವಾಮಿಗಳು, ಕಪ್ಪತಗುಡ್ಡ ನಂದಿವೇರಿ ಸಂಸ್ಥಾನ ಮಠ, ಡೋಣಿ, ಗದಗ.
ಗದಗ ಜಿಲ್ಲೆಯ ವಿವಿಧ ಮಠಾಧೀಶರು, ಕನ್ನಡ ಹೋರಾಟಗಾರರ ಒತ್ತಡಕ್ಕೆ ಮಣಿದ ಸರ್ಕಾರ ಕಪ್ಪತಗುಡ್ಡದ ಕೆಲವೇ ಭಾಗವನ್ನು ಜೀವ ವೈವಿಧ್ಯತಾ ತಾಣವೆಂದು ಘೋಷಿಸಿ ಮುಜುಗರದಿಂದ ಪಾರಾಗಲು ಮೂಗಿಗೆ ತುಪ್ಪ ಸವರುವ ಕಾರ್ಯ ಮಾಡಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಇಲ್ಲಿಯವರೆಗೂ ಸುಮ್ಮನೆ ಇದ್ದ ಸರ್ಕಾರ ಮತ್ತೆ ಹಳೆ ಚಾಳಿಯನ್ನ ಮುಂದುವರೆಸಿದ್ದು, ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆ ನಡೆಸಲು ರತ್ನ ಗಂಬಳಿ ಹಾಸ್ತಾ ಇರೋದು ದೊಡ್ಡ ದುರಂತವಾಗಿದೆ. ಕಪ್ಪತಗುಡ್ಡದ ರಕ್ಷಣೆಗೆ ಜಾಗೃತ ಸಮಾಜ ಟೊಂಕ ಕಟ್ಟಿ ನಿಂತಿದೆ. ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಗಣಿಗಾರಿಕೆಗೆ ಅವಕಾಶ ಕೊಡಬಾರದು ಎಂದು ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.